ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಕೃಷ್ಣನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿವಸ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋದೆ, full busy, support ID live ಮಾಡೋದು. ಬನ್ನಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಬನ್ನಿ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಅಕ್ಕ ಪೂಜಾ ಮಾಡಿದ್ದಾಳೆ. ಬನ್ನಿ ನಮ್ಮ ಕಡೆ ಯಾವ ಥರ ಪೂಜೆ ನೋಡಿ, ಕೃಷ್ಣನ ಹೆಜ್ಜೆ ನೋಡಿ, ಸಾರಿ ಕೃಷ್ಣನ ಹೆಜ್ಜೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಕೃಷ್ಣ ಉಯ್ಯಾಲೆಯಲ್ಲಿ ಕೂತ್ಕೊಂಡ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ, ನಾನು ವಿಡಿಯೋ ಮಾಡ್ತಾ ಇದ್ದೆಲ್ಲ ನೋಡಿಬಿಟ್ಟು ಇವಾಗ ನೋಡಿ ನೀವು ನೋಡ್ತಿರ್ಬೋದು. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏನಕ್ಕಂದರೆ ಉಯ್ಯಾಲೆಯಲ್ಲಿ ಆವಾಗ ಆರತಿ ಮಾಡೋ ಟೈಮಲ್ಲಿ ಫುಲ್ಲು ಅಂದರೆ ಸಾಂಗ್, ಕೃಷ್ಣನ ಸಾಂಗ್ ಹಚ್ಚಿದ್ದಳು ನಮ್ಮ ಅಕ್ಕ. ಅದ್ರ ಸಲುವಾಗಿ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ ನೋಡಿ, ಯಾವ ಥರ ಬಂದಿದೆ, ಹೇಗೆ ಮಾಡ್ತಾಯಿದ್ವಿ ಅಂತ ನೋಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ. ನಮ್ಮ ಕಡೆ ಯಾವ ಥರ ಮಾಡ್ತೀವಿ ಪೂಜಾ, ನಿಮ್ಮ ಕಡೆ ಯಾವ ಥರ ಇರುತ್ತೆ ಅಂತ ಪ್ಲೀಸ್ ವಿಡಿಯೋ ನೋಡಿ ಹೇಳಿ. ನೀವು ಕೂಡ ನಿಮ್ಮದು ಕೂಡ ಹೇಳ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿಬಿಟ್ಟು ನೋಡಿ ನಮ್ಮ ಕೃಷ್ಣಾಜಿ ಉಯ್ಯಾಲೆಯಲ್ಲಿ ಕೂತ್ಕೊಂಡು ಯಾವ ಥರ ಕಾಣಿಸ್ತಾ ಇದ್ದಾರೆ ನೋಡಿ. ನೋಡಿಬಿಟ್ಟು ಕಮೆಂಟ್ ಹಾಕಿ. ನನ್ನ ಅಕ್ಕನ ಮಕ್ಕಳು ನೋಡ್ರಿ, ಅವರು ಕೂಡ ಉಯ್ಯಾಲೆ ತೂಗ್ತಿದ್ದಾರೆ. ನಾನು ವಿಡಿಯೋ ತೆಗಿತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ವಿಡಿಯೋ ನೋಡಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫುಲ್ಲು ನನ್ನ ಅಕ್ಕನ ಫ್ಯಾಮಿಲಿ ಫುಲ್ಲು ಉಯ್ಯಾಲೆ ನಮ್ಮ ಕೃಷ್ಣಾಜಿಗೆ ಉಯ್ಯಾಲೆಯಲ್ಲಿ ಆಡಿಸ್ತಾ ಇದ್ದಾರೆ. ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಮ್ಮ ಅಕ್ಕ ಯಾವ ಥರ ರೆಡಿಯಾಗಿದ್ದಾಳೆ ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು ಯಾವ ಥರ ಡೆಕೋರೇಷನ್, ಯಾವ ಥರ ಪೂಜೆ ಅಂತ. ಫುಲ್ ಫ್ಯಾಮಿಲಿ ಉಯ್ಯಾಲೆಯಲ್ಲಿ ನಮ್ಮ ಕೃಷ್ಣಾಜಿಗೆ ಉಯ್ಯಾಲೆ ಆಡಿಸ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಾ ಇದ್ದೆ.
ಇಷ್ಟೇ ಶೇರ್ ಮಾಡ್ಕೊಳ್ಳೋಕ್ಕಾಯಿತು ಸ್ನೇಹಿತರೆ. ಫುಲ್ ಸಪೋರ್ಟ್, ಲೈವ್ ಮಾಡೋರಿಗೆ ಸಪೋರ್ಟ್. ನಾನು ಕೂಡ ಲೈವ್ ಮಾಡ್ತಾ ಇದ್ದೆ, ಅದ್ರ ಸಲುವಾಗಿ ವಿಡಿಯೋ ಹಾಕೋಕ್ಕಾಗಿಲ್ಲ. ಇವಾಗ ನೋಡಿ ಯಾವ ಥರ ಅಂತ ನಿಮ್ಗೆ ಚೆನ್ನಾಗಿ ಕಾಣಿಸ್ತಿರ್ಬೋದು. ನಮ್ಮ ಕೃಷ್ಣನ ಹೆಜ್ಜೆ ಸೂಪರಾಗಿ ಬರ್ತಾ ಇದೆ ನೋಡಿ, ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಉಯ್ಯಾಲೆ ಎಷ್ಟು ಚೆನ್ನಾಗಿ, ಉಯ್ಯಾಲೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನಮ್ಮ ಕೃಷ್ಣಾಜಿ. ಕೃಷ್ಣಾಜಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಇಷ್ಟ, ಇಷ್ಟಪಡೋರು ಎಲ್ಲರೂ ಇದ್ದಾರೆ. ನೋಡಿಬಿಟ್ಟು ಪ್ಲೀಸ್ ನೋಡಿಬಿಟ್ಟು ನಮ್ಮ ಅಕ್ಕ ನೋಡಿ ಎಷ್ಟು ತಯಾರಿ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ನಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಮ್ಮ ಕೃಷ್ಣಾಜಿ ಪೂಜೆ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಸಪೋರ್ಟ್ ಮಾಡಿ. ಬಾಯ್ ಸ್ನೇಹಿತರೆ.